ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿ ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ vitamin c ಅತ್ಯಗತ್ಯ. ಇದು ಬಿಳಿ ರಕ್ತ ಕಣಗಳ ಉತ್ಪಾದನೆಯನ್ನ ಉತ್ತೇಜಿಸುತ್ತೆ, ದೇಹವನ್ನ ಇನ್ಫೆಕ್ಷನ್ ಇಂದ ರಕ್ಷಿಸುತ್ತೆ. ಹೀಗಾಗಿ ಸಿ ಜೀವಸತ್ವದಿಂದ ಇನ್ನು ಏನೇನು ಲಾಭ, ಕೊರತೆಯಾಗದಂತೆ ಎಚ್ಚರ ವಹಿಸೋದು ಹೇಗೆ ಎಲ್ಲವನ್ನೂ ಹೇಳ್ತೀವಿ ಕೇಳಿ.
vitamin c ಮಾತ್ರೆ ಸೇವನೆಯಿಂದ ಏನು ಲಾಭ? ಸಿ ಜೀವಸತ್ವ ಏಕೆ ಮುಖ್ಯ? ಕೊರತೆ ತಪ್ಪಿಸುವುದು ಹೇಗೆ? ನಮಗೆ ಆಹಾರಗಳ ಮೂಲಕ ಸಿಗುವ ಸಾಕಷ್ಟು ಪೌಷ್ಟಿಕಾಂಶಗಳ ನಡುವೆ vitamin c ಅಂಶ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಕೇವಲ ನಮ್ಮ ಆರೋಗ್ಯದ ದೃಷ್ಟಿಯಿಂದಾಗಿ ಮಾತ್ರವಲ್ಲದೆ ಇಂದು ಹರಡುತ್ತಿರುವ ಈ ವೈರಸ್ಗಳಿಂದಲೂ ಕೂಡ ನಮ್ಮನ್ನು ನಾವು ಕಾಪಾಡಿಕೊಳ್ಬೇಕು ಅಂದ್ರೆ vitamin c ಅಂಶ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗತ್ತೆ. vitamin c ಆಸ್ಕೋರ್ಬಿಕ್ ಆಮ್ಲ ಅಂತಲೂ ಕರೆಯಲ್ಪಡುತ್ತೆ. ಇದು ದೇಹದಲ್ಲಿ ಉತ್ಕರ್ಷಣ ನಿರೋಧಕವಾಗಿ ಕಾರ್ಯನಿರ್ವಹಿಸುವ ಪ್ರಮುಖ ಪೋಷಕಾಂಶ. ಇನ್ನು ನಮ್ಮ ದೇಹವು ಕಬ್ಬಿಣಾಂಶವನ್ನ ಹೀರಿಕೊಳ್ಳಲು vitamin c ಅಗತ್ಯವಾಗಿರುತ್ತೆ. ಒಂದ್ ವೇಳೆ ನಮ್ಮ ದೇಹದಲ್ಲಿ vitamin c ಅಂಶ ಕಡಿಮೆಯಾದ್ರೆ ದೇಹದಲ್ಲಿ ತಕ್ಷಣ ಬದಲಾವಣೆಗಳು ಕೂಡ ಕಾಣಿಸಿಕೊಳ್ಳಲು ಆರಂಭಿಸ್ತವೆ. vitamin c ನಮಗೆ ಸಿಟ್ರಸ್ ಹಣ್ಣುಗಳು, ಸ್ಟ್ರಾಬೆರಿಗಳು, ಬ್ರೋಕೊಲಿಗಳಂತಹ ಹಣ್ಣುಗಳು, ಇನ್ನು ತರಕಾರಿಗಳ ಮೂಲಕವೂ ಸಿಗುತ್ತೆ. ಆದ್ರೆ ಕೆಲವೊಂದು ಬಾರಿ ನಮ್ಮ ದೇಹಕ್ಕೆ ಅಗತ್ಯವಿರುವಷ್ಟು vitamin c ಸಿಗದಿದ್ದಾಗ ಆರೋಗ್ಯ ಹದಗೆಡುವುದು ಸೇರಿ ಹಲವು ರೀತಿ ಸಮಸ್ಯೆ ಎದುರಿಸಬೇಕಾಗತ್ತೆ. ಹೀಗಾಗಿ ವೈದ್ಯರು vitamin c ಮಾತ್ರೆಗಳನ್ನ ಬರೆದುಕೊಡೋದನ್ನ ನಾವು ನೋಡಿದ್ದೇವೆ. ಹಾಗಾದ್ರೆ ಈ vitamin c ಮಾತ್ರೆಯಿಂದಾಗೋ ಉಪಯೋಗ ಏನು, ಇದನ್ನ ಸೇವಿಸಿದ್ರೆ ಏನಾಗತ್ತೆ ನೋಡೋಣ. ಮೊದಲಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಳ. ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿ ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ಈ vitamin c ಅಗತ್ಯ. ಇದು ಬಿಳಿ ರಕ್ತ ಕಣಗಳ ಉತ್ಪಾದನೆಯನ್ನ ಉತ್ತೇಜಿಸುತ್ತೆ. ವಿಶೇಷವಾಗಿ ಲಿಂಫೋಸೈಟ್ಸ್ ಹಾಗೂ ಫಾಗೋಸೈಟ್ಗಳು ಹೆಚ್ಚಾಗ್ತವೆ. ಇದು ದೇಹವನ್ನ ಸೋಂಕುಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತೆ. ಹೆಚ್ಚುವರಿಯಾಗಿ vitamin c ಈ ಜೀವಕೋಶಗಳ ಕಾರ್ಯವನ್ನು ಹೆಚ್ಚಿಸುತ್ತೆ. ರೋಗಕಾರಕಗಳನ್ನ ಪತ್ತೆ ಹಚ್ಚುವ ಮತ್ತು ನಾಶ ಮಾಡುವ ಸಾಮರ್ಥ್ಯವನ್ನ ಮತ್ತಷ್ಟು ಸುಧಾರಿಸುತ್ತೆ. ಹೀಗಾಗಿ ವೈದ್ಯರು ಸಣ್ಣ ಪುಟ್ಟ ಕಾಯಿಲೆಗೆ ನೀವು ಆಸ್ಪತ್ರೆಗೆ ತೆರಳಿದ ಸಂದರ್ಭದಲ್ಲಿ ಅವರು ಹಣ್ಣು, ಸೊಪ್ಪು, ತರಕಾರಿ ಸೇವಿಸುವುದಕ್ಕೆ ಸಲಹೆ ನೀಡ್ತಾರೆ. ಇನ್ನು ಅತ್ಯುತ್ತಮ ರೋಗ ನಿರೋಧಕ ಶಕ್ತಿ, ಶಕ್ತಿಯುತವಾದ ಉತ್ಕರ್ಷಣ ನಿರೋಧಕವಾಗಿ vitamin c. ಹೌದು, ದೇಹದಲ್ಲಿ ಸ್ವತಂತ್ರ ರ್ಯಾಡಿಕಲ್ಗಳನ್ನ ತಟಸ್ಥಗೊಳಿಸಲು ಸಹಾಯ ಮಾಡುತ್ತೆ. ಸ್ವತಂತ್ರ ರ್ಯಾಡಿಕಲ್ಗಳು ಅಸ್ಥಿರ ಅಣುಗಳಾಗಿವೆ. ಅದು ಜೀವಕೋಶಗಳನ್ನ ಹಾನಿಗೊಳಿಸುತ್ತೆ, ಉರಿಯೂತ ಮತ್ತು ದೀರ್ಘಕಾಲದ ಕಾಯಿಲೆಗಳಿಗೂ ಕಾರಣವಾಗುತ್ತೆ. ಆದ್ರೆ vitamin c ಸೇವನೆಯು ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ವೃದ್ಧಿಸಲಿದೆ. ಇದರಿಂದ ನೀವು ಕಾಯಿಲೆ ಬೀಳುವ ಪ್ರಮಾಣವೂ ಕೂಡ ಕಡಿಮೆಯಾಗಲಿದೆ. ಜೊತೆಗೆ ಹೃದ್ರೋಗ ಮತ್ತು ಕ್ಯಾನ್ಸರ್ನಂತಹ ದೀರ್ಘಕಾಲದ ಕಾಯಿಲೆಗಳ ಅಪಾಯವನ್ನ ಕಡಿಮೆ ಮಾಡುತ್ತೆ. ಚರ್ಮದ ಆರೋಗ್ಯಕ್ಕೆ vitamin c ಉತ್ತಮ. ಇನ್ನು vitamin c ಕಾಲಜನ್ ಉತ್ಪಾದನೆಗೂ ಕೂಡ ಅವಶ್ಯಕ. ಇದು ಚರ್ಮದ ಸ್ಥಿತಿಸ್ಥಾಪಕತ್ವ ಹಾಗೆಯೇ ಶಕ್ತಿಯನ್ನ ಕಾಪಾಡಿಕೊಳ್ಳಲು ಕೂಡ ಸಹಾಯ ಮಾಡುತ್ತೆ.
ಕಾಲಜನ್ ಉತ್ಪಾದನೆಯು ವಯಸ್ಸಾದಂತೆ ಕಡಿಮೆಯಾಗತ್ತೆ. ಇದು ಸುಕ್ಕುಗಳು ಮತ್ತು ಚರ್ಮವನ್ನ ಕುಗ್ಗಿಸಲು ಕಾರಣವಾಗುತ್ತೆ. ಹೀಗಾಗಿ ವಿಟಮಿನ್ ಸಿ ಚರ್ಮದ ಹೊಳಪು ಮತ್ತು ಮೃದುತ್ವಕ್ಕೆ ಕಾರಣವಾಗುತ್ತೆ. ಇನ್ನು ಕಬ್ಬಿಣಾಂಶ ಹೀರಿಕೊಳ್ಳಲು ಸಹಾಯ ಮಾಡಲಿದೆ. ವಿಟಮಿನ್ ಸಿ ಅಂಶ ಕಡಿಮೆಯಾದ್ರೆ ನಿಮ್ಮ ದೇಹವು ಕಬ್ಬಿಣಾಂಶದ ಕೊರತೆ ಎದುರಿಸುತ್ತೆ. ನೀವು ಸೇವಿಸುವ ಆಹಾರದಲ್ಲಿ ಇರುವ ಕಬ್ಬಿಣಾಂಶವನ್ನ ಹೀರಿಕೊಳ್ಳಬೇಕಾದ್ರೆ ವಿಟಮಿನ್ ಸಿ ಅವಶ್ಯಕ. ಹೀಗಾಗಿ ನಿಮ್ಮ ದೇಹದಲ್ಲಿ ವಿಟಮಿನ್ ಸಿ ಕೊರತೆಯಾಗಿ ನೀವು ಕಬ್ಬಿಣಾಂಶ ಅಧಿಕವಿರುವ ಆಹಾರ ಸೇವಿಸ್ತಿದ್ರೂ ಕೂಡ ಅದು ಪ್ರಯೋಜನವಾಗುವುದಿಲ್ಲ. ಇನ್ನು ಕಣ್ಣಿನ ಆರೋಗ್ಯ ಬೆಂಬಲ. ಕಣ್ಣಿನ ಆರೋಗ್ಯದಲ್ಲಿ ವಿಟಮಿನ್ ಸಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದರ ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳು ಸ್ವತಂತ್ರ ರ್ಯಾಡಿಕಲ್ಗಳಿಂದ ಉಂಟಾಗುವ ಆಕ್ಸಿಡೇಟಿವ್ ಹಾನಿಯಿಂದ ಕಣ್ಣುಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.